ರಾಹುಲ್ ಮನೆಯವರು ಮದುವೆ ಎಲ್ಲ ಕೆಲಸಗಳನ್ನ ಒಂದು ಇವೆಂಟ್ ಮ್ಯಾನೇಜ್ಮೆಂಟ್ಗೆ ಕೊಟ್ಟಿರ್ತಾರೆ. ಇವೆಂಟ್ ಮ್ಯಾನೇಜ್ಮೆಂಟ್ ಅವರೇ ಮದುವೆ ಎಲ್ಲ ಕೆಲಸಗಳ ಜವಾಬ್ದಾರಿನ ತಗೊಂಡಿರ್ತಾರೆ. ಹಾಗಾಗಿ ರಮಣ ಅವ್ರ ಮನೆಯವ್ರಿಗಾಗಲಿ ಅಥವಾ ರಾಹುಲ್ ಮನೆಯವ್ರಿಗಾಗಲಿ ಮದುವೆ ಬಗ್ಗೆ ಅದ್ರ ಉಸ್ತುವಾರಿ ಬಗ್ಗೆ ಅಷ್ಟು ಚಿಂತೆ ಇರೋದಿಲ್ಲ. ಹಾಗೆ ರಾಹುಲ್ ಮನೆಯವರೇ ಮಂದು ಮದುವೆಯ ಸಂಪೂರ್ಣ ಖರ್ಚನ್ನು ವಹಿಸ್ಕೊಂಡಿರ್ತಾರೆ. ಹಾಗೆ ವೆಡ್ಡಿಂಗ್ ಪ್ಲ್ಯಾನರ್ ಕೂಡ ರಾಹುಲ್ ಫ್ರೆಂಡೇ ಆಗಿರೋದ್ರಿಂದ ತುಂಬ ಕಾಳಜಿ ವಹಿಸಿ ವೆಡ್ಡಿಂಗ್ ಪ್ಲ್ಯಾನ್ ಮಾಡ್ತಿರ್ತಾರೆ. ರಾಹುಲ್ ಅಪೇಕ್ಷಾ ಜೊತೆ ಮಾತಾಡೋದಕ್ಕೆ ಪದೇ ಪದೇ ಅಪೇಕ್ಷಾ ಫೋನ್ಗೆ ಫೋನ್ ಮಾಡ್ತಾ ಇರ್ತಾನೆ. ಆದರೆ ಅಪೇಕ್ಷಾ ಅವನ ಫೋನ್ನ ರಿಸೀವ್ ಮಾಡಿ ಮಾತಾಡ್ತಾ ಇರೋದಿಲ್ಲ. ಹಾಗಾಗಿ ರಾಹುಲ್ಗೆ ಅಪೇಕ್ಷಾ ಮೇಲೆ ತುಂಬಾ ಕೋಪ ಬರುತ್ತೆ. ಸೀದಾ ರಾಹುಲ್ ಅಪೇಕ್ಷಾ ಮನೆಗೆ ಬರ್ತಾನೆ. ಅಲ್ಲೇ ಹಾಲಲ್ಲಿ ಮಲಗಿದ್ದ ಅಪೇಕ್ಷಾ ಅವ್ರ ತಂದೆ ರಮಣ ಅವರನ್ನು ಕಂಡ ರಾಹುಲ್ ಅಪೇಕ್ಷಾಗೋಸ್ಕರ ಸುತ್ತ ಕಣ್ಣಾಡಿಸ್ತಾನೆ. ಆದರೆ ಅಪೇಕ್ಷಾ ಮಾತ್ರ ರಾಹುಲ್ ಕಣ್ಗೆ ಕಾಣಿಸೋದಿಲ್ಲ. ಯಾರೋ ಬಂದಂತೆ ಅನಿಸಿ ರಮಣ ಅವರು ಮೇಲೆ ಎದ್ದು ಕುತ್ಕೋತಾರೆ. ಅಲ್ಲಿ ರಾಹುಲ್ ಬಂದು ನಿಂತಿರೋದನ್ನು ಕಂಡು, ರಾಹುಲ್ ಯಾವಾಗ ಬಂದ್ಯಪ್ಪ? ನೀನು ಬಂದಿದ್ದು ಗೊತ್ತಾಗಲಿಲ್ಲ, ಬೇಜಾರು ಮಾಡ್ಕೋಬೇಡ ಕಣಪ್ಪ, ಬಾ ಕೂತ್ಕೋ ಅಂತ ಕರೀತಾರೆ. ಅದಕ್ಕೆ ರಾಹುಲ್, ಪರವಾಗಿಲ್ಲ ಅಂಕಲ್, ಅಪೇಕ್ಷಾ ಎಲ್ಲಿ ಕಾಣಿಸ್ತಾ ಇಲ್ವಲ್ಲ ಅಂತ ಕೇಳ್ತಾನೆ. ಇಲ್ಲೇ ಒಳಗಡೆ ಏನೋ ಕೆಲಸ ಮಾಡ್ತಾ ಇರಬೇಕು ಕಣಪ್ಪ, ಇರು ಕರಿತೀನಿ ಅಂತ ಅಪೇಕ್ಷಾ ಬಾ ಮಗಳೇ ಇಲ್ಲಿ ಅಂತ ಕರೀತಾರೆ ರಮಣ ಅವರು. ಅಪೇಕ್ಷಾ ಅಡುಗೆ ಮನೆಯಿಂದ ಏನು ಅಪ್ಪಾಜಿ ಅಂತ ಹೊರಗಡೆ ಬರ್ತಾಳೆ. ಅಲ್ಲಿ ರಾಹುಲ್ ನಿಂತಿರೋದನ್ನು ನೋಡಿದ ಅಪೇಕ್ಷಾ ತಲೆ ತಗ್ಸಿ ಸುಮ್ಮನೆ ನಿಂತ್ಕೋತಾಳೆ. ಸೀದಾ ಅಪೇಕ್ಷಾ ಹತ್ರ ಹೋದ ರಾಹುಲ್, ನಾನು ಎಷ್ಟೊಂದು ಸಲ ಫೋನ್ ಮಾಡ್ತಾ ಇದ್ದೀನಿ, ಯಾಕೆ ಫೋನ್ ರಿಸೀವ್ ಮಾಡ್ತಾ ಇಲ್ಲ ಅಂತ ಅವಳ ಮುಖನ ನೋಡ್ತಾನೆ. ಅದಕ್ಕೆ ಅಪೇಕ್ಷಾ ಏನು ಮಾತಾಡದೆ ಸುಮ್ಮನೆ ನಿಂತ್ಕೋತಾಳೆ. ರಾಹುಲ್ ಮತ್ತೊಮ್ಮೆ, ನಿನ್ನನ್ನೇ ಕೇಳ್ತಾ ಇರೋದು, ಯಾಕೆ ಫೋನ್ ರಿಸೀವ್ ಮಾಡ್ತಾ ಇಲ್ಲ ಹೇಳು ಅಂತ ಸ್ವಲ್ಪ ಗಟ್ಟಿಯಾಗಿ ಕೇಳ್ತಾನೆ. ಅವನು ಅಷ್ಟು ಗಟ್ಟಿಯಾಗಿ ಮಾತಾಡಿದ್ದನ್ನು ನೋಡಿ ಅಪೇಕ್ಷಾಗೆ ಭಯ ಆಗುತ್ತೆ. ಅಪೇಕ್ಷಾ ಏನು ಮಾತಾಡದೆ ಅವಳ ಕಣ್ಣಲ್ಲಿ ಕಣ್ಣೀರು ತುಂಬಿ ಬರುತ್ತೆ. ರಮಣ ಅವರು, ಏನಾಯ್ತಪ್ಪ ರಾಹುಲ್ ಅಂತ ಕೇಳ್ತಾರೆ. ರಮಣ ಅವ್ರ ಕಡೆಗೆ ತಿರುಗಿದ ರಾಹುಲ್, ಏನೂ ಇಲ್ಲ ಅಂಕಲ್, ಅಪೇಕ್ಷನ ಇಲ್ಲೇ ಹೊರಗಡೆ ಎಲ್ಲಾದರೂ ಕರ್ಕೊಂಡು ಹೋಗಿ ಬರೋಣ ಅಂತ ಬಂದೆ ಅಂತ ಹೇಳ್ತಾನೆ. ಅದಕ್ಕೆ ರಮಣ ಅವರು ಸ್ವಲ್ಪ ಯೋಚನೆ ಮಾಡಿ, ಅವಳಿಗೆ ಹೀಗೆ ಹೊರಗಡೆ ಎಲ್ಲ ಸುತ್ತಾಡೋದು ಇಷ್ಟ ಆಗೋದಿಲ್ಲ ಕಣಪ್ಪ ಅಂತ ಹೇಳ್ತಾರೆ. ಅದಕ್ಕೆ ರಾಹುಲ್, ಇಲ್ಲೇ ಪಕ್ಕದಲ್ಲಿರೋ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ ಅಂಕಲ್ ಅಂತ ಹೇಳ್ತಾನೆ.
ಅವನು ಅಷ್ಟೊಂದು ಕೇಳ್ತಾ ಇರೋದ್ರಿಂದ ರಮಣ ಅವ್ರಿಗೂ ಕೂಡ ಇಲ್ಲ ಅನ್ನೋಕ್ಕೆ ಆಗೋದಿಲ್ಲ. ರಮಣ ಅವರು ಅಪೇಕ್ಷಾ ಕಡೆ ತಿರುಗಿ, ಹೋಗು ಪುಟ್ಟ, ಪಾಪ ಅವರು ಅಷ್ಟೊಂದು ಕೇಳ್ಕೊತಿದ್ದಾರೆ, ಇಲ್ಲೇ ದೇವಸ್ಥಾನಕ್ಕೆ ಅಲ್ವಾ, ಹೋಗ್ಬಾ ಅಂತ ಹೇಳ್ತಾರೆ. ಅದಕ್ಕೆ ಅಪೇಕ್ಷಾ, ಇಲ್ಲ ಅಪ್ಪಾಜಿ, ನಾನು ಹೋಗೋದಿಲ್ಲ ಅಂತ ಹೇಳಿ ತಲೆ ತಗ್ಸಿ ನಿಂತ್ಕೋತಾಳೆ. ಅದಕ್ಕೆ ರಮಣ ಅವರು, ಯಾಕಮ್ಮ ಹೋಗಲ್ಲ, ದೇವಸ್ಥಾನಕ್ಕೆ ಹೋಗಿ ಬರೋಕೆ ಏನು ಅಂತ ಕೇಳ್ತಾರೆ. ಅದಕ್ಕೆ ಅಪೇಕ್ಷಾ, ನಾನು ದೇವಸ್ಥಾನಕ್ಕೆ ಹೋಗೋ ಆಗಿಲ್ಲ ಅಪ್ಪಾಜಿ, ತಿಂಗಳ ರಜೆಲಿದ್ದೀನಿ ಅಂತ ಹೇಳ್ತಾಳೆ. ಅದಕ್ಕೆ ರಮಣ ಅವರು, ಹೌದಾ, ಸರಿ ಬಿಡು ಪುಟ್ಟ ಅಂತ ಹೇಳ್ತಾರೆ. ಇದನ್ನೆಲ್ಲ ನೋಡ್ತಾ ಇದ್ದ ರಾಹುಲ್ಗೆ ಅವನ ಕೋಪ ಮತ್ತಷ್ಟು ಜಾಸ್ತಿ ಆಗುತ್ತೆ. ಅಪೇಕ್ಷಾ ಕಡೆ ತಿರುಗಿದ ರಾಹುಲ್, ಮದುವೆ ಆಗಲಿ ಕಣೆ, ನಿನ್ನ ಕೊಬ್ಬು ಇಳಿಸ್ತೀನಿ ಕಣೆ ಅಂತ ಹೇಳಿ ರಮಣ ಅವ್ರಿಗೆ ಹೋಗಿ ಬರೋದಾಗಿ ತಿಳಿಸ್ತಾನೆ. ರಮಣ ಅವರು ಊಟ ಮಾಡಿಕೊಂಡು ಹೋಗಪ್ಪ ಅಂತ ಎಷ್ಟೇ ಹೇಳಿದ್ರೂ ಇಲ್ಲ ಬೇಡ ಅಂಕಲ್ ಅಂತ ಕೋಪದಿಂದನೇ ಹೋಗ್ತಾನೆ. ರಾಹುಲ್ನ ಈ ವರ್ತನೆಯಿಂದ ಗಾಬರಿಯಾದ ಅಪೇಕ್ಷಾ, ಮದುವೆಗೆ ಮುಂಚೆನೇ ಹೀಗಾಡ್ತಿದ್ದಾರೆ, ಮದುವೆ ಆದಮೇಲೆ ನನ್ನ ಕತೆ ಏನು ಅಂತ ಯೋಚನೆ ಮಾಡಿಕೊಂಡು ನಿಂತ್ಕೊಂಡವಳು, ನಾನು ಅವ್ರು ಅಷ್ಟೊಂದು ಕರೆದ್ರೂ ಹೋಗ್ಲಿಲ್ವಲ್ಲ, ಆ ಕೋಪಕ್ಕೆ ಹೀಗೆ ಆಡ್ತಿರ್ಬೋದು ಅಂತ ಅವಳ ಪಾಡಿಗೆ ಅವಳು ಕೆಲಸನ ಮುಂದುವರಿಸ್ತಾಳೆ. ಇತ್ತ ಶೋಭಾ ಮಾತ್ರ ಇದು ಯಾವುದ್ರ ಪರಿವೇ ಇಲ್ಲದೆ ರೂಮಲ್ಲಿ ಮಲ್ಕೊಂಡು ಚೆನ್ನಾಗಿ ನಿದ್ರೆ ಮಾಡ್ತಿರ್ತಾಳೆ. ಮಾರನೇ ದಿನ ಸಿದ್ಧಾರ್ಥ್ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಅಪೇಕ್ಷೆನ ನೋಡೋಕೆ ಅಂತ ದೇವಸ್ಥಾನದ ಹತ್ರ ಬರ್ತಾನೆ. ಆದರೆ ಅವನು ಬಂದು ಎಷ್ಟೊತ್ತು ಕಾದರೂ ಕೂಡ ಅಪೇಕ್ಷಾ ಬರೋದೇ ಇಲ್ಲ. ಸಿದ್ಧಾರ್ಥ್ಗೆ ಅವಳು ಯಾಕೆ ಬಂದಿಲ್ಲ ಅಂತ ಯೋಚನೆ ಆಗತ್ತೆ. ಅವಳಿಗೆ ಏನಾದರೂ ಹುಷಾರಿಲ್ವಾ, ಅವಳ ಮನೆ ಹತ್ರ ಹೋಗಿ ನೋಡ್ಕೊಂಡು ಬರಲಾ ಅನ್ಕೋತಾನೆ. ಬೇಡ ಬೇಡ, ನನ್ನಿಂದ ಅವಳಿಗೆ ಸುಮ್ಮನೆ ಯಾಕೆ ತೊಂದರೆ ಅಂತ ಕಾದು ಕಾದು ಸುಸ್ತಾಗಿ ಸೀದಾ ಮನೆಗೆ ವಾಪಸ್ ಬರ್ತಾನೆ. ಸಿದ್ಧಾರ್ಥ್ ಮನೆಗೆ ಬಂದಾಗ ಅವ್ರ ತಂದೆ ಮೋಹನ್ ಅವರು ವಾಕ್ ಹೋಗೋಕೆ ಶೂ ಹಾಕೋತಾ ಇರ್ತಾರೆ. ಸಿದ್ಧಾರ್ಥ್ ಬಂದಿದ್ದನ್ನು ಗಮನಿಸಿದ ಮೋಹನ್ ಅವರು, ಬಾ ಸಿದ್ದು, ವಾಕ್ ಹೋಗಿ ಬರೋಣ ಅಂತ ಕರೀತಾರೆ. ಅದಕ್ಕೆ ಸಿದ್ಧಾರ್ಥ್, ಇಲ್ಲ ಡ್ಯಾಡ್, ನೀವು ಹೋಗಿ ಬನ್ನಿ ಅಂತ ಹೇಳ್ತಾನೆ. ಅದಕ್ಕೆ ಮೋಹನ್ ಅವರು, ಹೌದು, ಇಷ್ಟು ಬೆಳಗ್ಗೆ ಬೆಳಗ್ಗೆನೆ ಎಲ್ಲಿಗೆ ಹೋಗಿದ್ದೆ ನೀನು ಅಂತ ಕೇಳ್ತಾರೆ. ಅದಕ್ಕೆ ಸಿದ್ಧಾರ್ಥ್, ನಾನು ಕೂಡ ಹೀಗೆ ಸುಮ್ಮನೆ ವಾಕ್ ಹೋಗಿದ್ದೆ ಡ್ಯಾಡ್ ಅಂತ ಹೇಳ್ತಾನೆ. ಅದಕ್ಕೆ ಮೋಹನ್ ಅವರು ಸಿದ್ಧಾರ್ಥ್ ಮುಖನ ನೋಡಿ ನಗ್ತಾರೆ. ಏನೋ ಕಾರಲ್ಲಿ ವಾಕ್ ಹೋಗಿದ್ಯಾ ನೀನು ಅಂತ ಕೇಳ್ತಾರೆ. ಸಿದ್ಧಾರ್ಥ್ ಮಾತ್ರ ಏನು ಮಾತಾಡದೆ ಸುಮ್ಮನೆ ನಿಂತ್ಕೋತಾನೆ. ಅದಕ್ಕೆ ಮೋಹನ್ ಅವರು, ಸರಿ ಹೋಗು ಒಳಗಡೆ, ನಾನು ನಿನ್ನ ಹತ್ರ ಮಾತಾಡಬೇಕು, ವಾಕ್ ಮುಗಿಸ್ಕೊಂಡು ಬಂದ ಮೇಲೆ ಮಾತಾಡ್ತೀನಿ ಅಂತ ವಾಕ್ ಹೋಗ್ತಾರೆ.
ಇತ್ತ ಸಿದ್ಧಾರ್ಥ್ಗೆ ಅಪೇಕ್ಷಾದೇ ಯೋಚನೆ. ಸಿದ್ಧಾರ್ಥ್ ಕಾಲೇಜ್ ಮುಗಿಯೋದಕ್ಕೆ ಇನ್ನು ಸ್ವಲ್ಪ ದಿನ ಬಾಕಿ ಇರುತ್ತೆ. ಕಾಲೇಜ್ ಮುಗಿದ ತಕ್ಷಣ ಅಪೇಕ್ಷಾ ಮನೆಗೆ ಡ್ಯಾಡಿನ ಕರ್ಕೊಂಡು ಹೋಗಿ ಅವ್ರ ತಂದೆ ಹತ್ರ ಮಾತಾಡಬೇಕು ಅಂತ ಮನಸ್ಸಲ್ಲೇ ಯೋಚನೆ ಮಾಡಿಕೊಂಡು ಸೀದಾ ಅವನ ರೂಮಿಗೆ ಹೋಗ್ತಾನೆ. ಅವನ ರೂಮಿಗೆ ಹೋಗಿ ಫ್ರೆಶ್ ಆಗಿ ಹಾಗೆ ಬೆಡ್ ಮೇಲೆ ಸ್ವಲ್ಪ ಹೊತ್ತು ಕುತ್ಕೋತಾನೆ. ಯಾಕೋ ನಿದ್ರೆ ಬಂದಂತೆ ಅನಿಸಿ ಹಾಗೆ ಮಲ್ಕೋತಾನೆ ಸಿದ್ಧಾರ್ಥ್. ವಾಕ್ ಮುಗಿಸ್ಕೊಂಡು ಬಂದ ಮೋಹನ್ ಅವರು ಫ್ರೆಶ್ ಆಗಿ ಸಿದ್ಧಾರ್ಥ್ ರೂಮಿಗೆ ಬರ್ತಾರೆ. ಸಿದ್ಧಾರ್ಥ್ ಮಲಗಿರೋದನ್ನು ಕಂಡ ಮೋಹನ್ ಅವರು, ಇವನೇನೋ ಕಾಲೇಜ್ಗೆ ಹೋಗದೆ ಹಾಗೆ ಮಲ್ಕೊಂಡಿದ್ದಾನಲ್ಲ ಅಂತ ಅವನ ಪಕ್ಕದಲ್ಲಿ ಕುತ್ಕೊಂಡು ಅವನ ತಲೆನ ನೇವರಿಸ್ತಾ, ಸಿದ್ದು ಎದ್ದೇಳೋ, ಕಾಲೇಜ್ಗೆ ಹೋಗೋದಿಲ್ವಾ ಅಂತ ಕೇಳ್ತಾರೆ. ನಿಧಾನವಾಗಿ ಕಣ್ಣು ತೆರೆದ ಸಿದ್ಧಾರ್ಥ್, ಓ ಡ್ಯಾಡ್ ನೀವಾ, ಸಾರಿ, ಹಾಗೆ ಮಲ್ಕೊಂಡೆ ನಿದ್ದೆ ಬಂದ್ಬಿಡ್ತು ಅಂತ ಎದ್ದು ಕುತ್ಕೋತಾನೆ ಸಿದ್ಧಾರ್ಥ್. ಮೋಹನ್ ಅವರು ಮತ್ತೆ ಮತ್ತೆ ಎಕ್ಸಾಮ್ ಯಾವಾಗ, ಹೇಗೆ ನಡೀತಿದೆ ಪ್ರಿಪ್ರೇಷನ್ ಅಂತ ಕೇಳ್ತಾರೆ ಸಿದ್ಧಾರ್ಥ್ನ. ಅದಕ್ಕೆ ಸಿದ್ಧಾರ್ಥ್, ಹಾಂ ಚೆನ್ನಾಗೇ ನಡೀತಿದೆ ಅಪ್ಪ ಅಂತ ಹೇಳ್ತಾನೆ. ತಮ್ಮ ಮಾತನ್ನ ಮುಂದುವರಿಸಿದ ಮೋಹನ್ ಅವರು, ಎಕ್ಸಾಮ್ ಮುಗಿದ ತಕ್ಷಣ ನೀನು ಪ್ರೀತಿಸ್ತಾ ಇರೋ ಹುಡುಗಿ ಮನೆಗೆ ಹೋಗಿ ಮದುವೆ ಮಾತುಕತೆ ಮಾಡಿಕೊಂಡು ಬರೋಣ ಅಂತ ಹೇಳ್ತಾರೆ. ಸಿದ್ಧಾರ್ಥ್ಗೆ ಒಂದು ಕ್ಷಣ ಆಶ್ಚರ್ಯ ಆಗತ್ತೆ. ಅದು ಡ್ಯಾಡ್ ನಿಮಗೆ ಹೇಗೆ ಗೊತ್ತು ಅಂತ ಕೇಳ್ದ. ಅದಕ್ಕೆ ಮೋಹನ್ ಅವರು, ಅಮ್ಮ ನನ್ನ ಹತ್ರ ಎಲ್ಲ ವಿಷಯನೂ ಹೇಳಿದ್ದಾರೆ, ನೀನು ಎಕ್ಸಾಮ್ ಮುಗಿದ ಮೇಲೆ ನೆಕ್ಸ್ಟ್ ನಿನ್ನ ಮದುವೆನೇ, ಆಮೇಲೆ ನೀನು ಕೂಡ ನನ್ನ ಜೊತೆಗೆ ಆಫೀಸ್ಗೆ ಬರಬೇಕು. ನೀನು ಆಫೀಸ್ಗೆ ಬರೋದ್ರಿಂದ ನನ್ನ ಭಾರ ಕೂಡ ಸ್ವಲ್ಪ ಕಡಿಮೆ ಆಗುತ್ತೆ. ಮುಂದೆ ಆಫೀಸ್ ಜವಾಬ್ದಾರಿ ಎಲ್ಲ ನೀನೇ ನೋಡ್ಕೋಬೇಕಾಗಿ ಇರೋದ್ರಿಂದ ಎಕ್ಸಾಮ್ ಮುಗಿದ್ಮೇಲೆ ನೀನು ಕೂಡ ಆಫೀಸ್ಗೆ ನನ್ನ ಜೊತೆ ಬರಲೇಬೇಕು ಅಂತ ಹೇಳಿದ್ರು. ತಂದೆ ಮಾತುಗಳಿಂದ ಖುಷಿಯಾದ ಸಿದ್ಧಾರ್ಥ್ thank you dad ಅಂತ ಮೋಹನ್ ಅವರನ್ನು ಅಪ್ಪಿಕೊಂಡ. ಮೋಹನ್ ಅವರು ಸರಿ ಬಾ ತಿಂಡಿ ತಿನ್ನೋಣ ಅಂತ ಇಬ್ಬರು ಕೆಳಗಡೆ ಇಳಿದು ಹೋದರು. ಅಪ್ಪ ಮಗ ಮಾತಾಡ್ದ ಅಷ್ಟು ಮಾತುಗಳನ್ನ ಗೋಡೆ ಮರೆಯಲ್ಲಿ ನಿಂತ್ಕೊಂಡು ಕೇಳಿಸ್ಕೊಳ್ತಾ ಇದ್ದ ಮಹಾಂತೇಶ ಎಲ್ಲವನ್ನು ತಗೊಂಡು ಹೋಗಿ ಅವ್ರ ಅಕ್ಕನ ಕಿವಿಗೆ ಊದಿದ್ದ. ಇತ್ತ ಎಲ್ಲರೂ ತಿಂಡಿ ತಿಂದು ಅವ್ರ ಕೆಲಸಕ್ಕೆ ಹೋದರು. ಹೀಗೆ ದಿನಗಳು ಕಳೆದು ಸಿದ್ಧಾರ್ಥ್ ಎಕ್ಸಾಮ್ ಕೂಡ ಮುಗೀತು. ಎಕ್ಸಾಮ್ ಗಡಿಬಿಡಿಲಿ ಸಿದ್ಧಾರ್ಥ್ ಅಪೇಕ್ಷಾನ ನೋಡೋಕೆ ಹೋಗೋಕೆ ಆಗಿರಲಿಲ್ಲ. ಎಕ್ಸಾಮ್ ಮುಗಿದ್ಮೇಲೆ ಡೈರೆಕ್ಟಾಗಿ ಅವ್ರ ಮನೆಗೆ ಹೋಗಿ ಡ್ಯಾಡಿ ಜೊತೆ ಮಾತಾಡ್ಸೋಣ ಅಂತ ಅಂದ್ಕೊಂಡು ಸುಮ್ಮನೆ ಇದ್ದ ಸಿದ್ಧಾರ್ಥ್. ಅಷ್ಟರಲ್ಲಿ ಆಗಲೇ ಅಪೇಕ್ಷಾ ಮತ್ತು ರಾಹುಲ್ ಮದುವೆಗೆ ಇನ್ನು ಎರಡು ದಿನ ಮಾತ್ರ ಬಾಕಿ ಇತ್ತು.
ಅವತ್ತು ಬೆಳಗ್ಗೆ ಬೆಳಗ್ಗೆನೆ ರಾಹುಲ್ ಅಪೇಕ್ಷಾ ಮನೆಗೆ ಬಂದ. ಸುತ್ತಲೂ ಕಣ್ಣಾಡಿಸಿದ ರಾಹುಲ್ ಅಪೇಕ್ಷಾ ಅಡುಗೆ ಮನೆಯಲ್ಲಿ ಇರೋದನ್ನು ಗಮನಿಸಿ ಅವನು ಕೂಡ ಸೀದಾ ಅಡುಗೆ ಮನೆಗೆ ಹೋದ. ತನ್ನ ಪಾಡಿಗೆ ತಾನು ಅಡುಗೆ ಮಾಡ್ತಾ ಇದ್ದ ಅಪೇಕ್ಷಾಳನ್ನು ಹಿಂದಿನಿಂದ ಗಟ್ಟಿಯಾಗಿ ಅಪ್ಕೊಂಡ ರಾಹುಲ್ ತನ್ನನ್ನು ಯಾರೋ ಹೀಗೆ ಹಿಂದಿನಿಂದ ಅಪ್ಪಿಕೊಂಡಿದ್ದು ಕಂಡು ಒಂದು ಕ್ಷಣ ಅಪೇಕ್ಷಾಗೆ ಗಾಬರಿ ಆಯಿತು. ಯಾರು ಅಂತ ಹಿಂದೆ ತಿರುಗಿ ನೋಡಿದ್ರೆ ಅದು ರಾಹುಲ್. ಅಪೇಕ್ಷಾನ ನೋಡಿ ರಾಹುಲ್ ವಿಚಿತ್ರವಾಗಿ ನಗ್ತಾ ಇದ್ದ. ಅವನನ್ನು ನೋಡಿದ ಅಪೇಕ್ಷಾಗೆ ತುಂಬನೇ ಭಯ ಆಯಿತು. ತಕ್ಷಣವೇ ಅವನಿಂದ ಬಿಡಿಸ್ಕೊಂಡು ದೂರ ನಿಂತ್ಕೊಂಡ್ಲು. ಮತ್ತೆ ಅವಳ ಹತ್ರ ಹೋದ ರಾಹುಲ್ ಅಪೇಕ್ಷಾ ಕೈನ ಹಿಡ್ಕೊಂಡ. ಅವನಿಂದ ತನ್ನ ಕೈನ ಬಿಡಿಸ್ಕೊಳ್ಳೋಕ್ಕೆ ಹೋದ ಅಪೇಕ್ಷಾಳನ್ನು ಕಂಡು, ಎಲ್ಲಿಗೆ ಓಡ್ತೀಯೇ, ಇನ್ನು ಎರಡು ದಿನ ಅಷ್ಟೇ, ನಿನ್ಗೆಲ್ಲೂ ಓಡೋಕ್ಕಾಗಲ್ಲ, ಆಮೇಲೆ ತೋರಿಸ್ತೀನಿ ನಾನು ಯಾರು ಅಂತ. ನಾನವತ್ತು ಹೊರಗಡೆ ಹೋಗೋಣ ಅಂತ ಕರೆದ್ರೆ ನನ್ನ ಜೊತೆಗೆ ಬರಲ್ಲ ಅಂತೀಯಾ? ಎಷ್ಟು ಕೊಬ್ಬಿರಬೇಕು ನಿನಗೆ, ಮದುವೆ ಆಗಲಿ ಇಳಿಸ್ತೀನಿ ಕಣೆ ನಿನ್ನ ಕೊಬ್ಬನ್ನ ಅಂತ ಹೇಳ್ದ. ಅವನ ಮಾತು ಕೇಳ್ತಾ ಇದ್ದ ಅಪೇಕ್ಷಾಗೆ ಒಂದು ಕ್ಷಣ ಭಯನೇ ಆಯಿತು. ಅವನಿಂದ ತನ್ನ ಕೈ ಬಿಡಿಸ್ಕೊಂಡ ಅಪೇಕ್ಷಾ ಗಾಬರಿಯಿಂದ ಸೀದಾ ಹೊರಗಡೆ ಅವ್ರ ತಂದೆ ಇದ್ದಲ್ಲಿಗೆ ಬಂದು ನಿಂತ್ಕೊಂಡ್ಲು. ರಾಹುಲ್ ಕೂಡ ಅವಳ ಹಿಂದೆನೇ ಬಂದ. ಅಪೇಕ್ಷಾ ಗಾಬರಿಯಿಂದ ಬಂದಿದ್ದನ್ನು ಕಂಡ ರಮಣ ಅವರು, ಏನಾಯ್ತು ಪುಟ್ಟ, ಯಾಕೆ ಇಷ್ಟೊಂದು ಗಾಬರಿ ಆಗಿದೆಯಾ ಅಂತ ಕೇಳಿದ್ರು. ಅವಳು ತಕ್ಷಣ ರಾಹುಲ್ ಕಡೆಗೆ ನೋಡಿದ್ಲು. ರಮಣ ಅವರು ರಾಹುಲ್ನ ನೋಡಿ, ರಾಹುಲ್ ಯಾವಾಗ ಬಂದ್ಯಪ್ಪ, ಮನೆಯಲ್ಲಿ ಎಲ್ಲರೂ ಚೆನ್ನಾಗಿದ್ದಾರಾ ಅಂತ ಕೇಳಿದ್ರು. ಅದಕ್ಕೆ ರಾಹುಲ್, ಹಾಂ ಅಂಕಲ್, ಎಲ್ಲರೂ ಚೆನ್ನಾಗಿದ್ದಾರೆ. ಅದು ಅಮ್ಮ ಹೇಳಿದ್ರು ನಾವು ಕೊಡಿಸಿದ ಒಡವೆಗಳನ್ನ ಕೊಡಬೇಕಂತೆ, ಅದು ಶಾಸ್ತ್ರಕ್ಕೆ ನಾವೇ ಆ ಕಡೆಯಿಂದ ಬರುವಾಗ ತರಬೇಕಂತೆ, ಅದಕ್ಕೆ ಹೋಗಿ ಇಸ್ಕೊಂಡು ಬಾ ಅಂತ ಹೇಳಿದ್ರು ಅಂತ ಹೇಳ್ದ. ಅದಕ್ಕೆ ರಮಣ ಅವರು, ಹೌದಾ, ಅದು ಸರಿನೇ ಅಂತ ಅಪೇಕ್ಷಾನ, ಹೋಗಮ್ಮ ಅಪೇಕ್ಷಾ, ಒಡವೆಗಳನ್ನ ತಗೊಂಡು ಬಂದು ಅವ್ರ ಕೈಗೆ ಕೊಡು ಅಂತ ಹೇಳಿದ್ರು. ಸರಿ ಅಂತ ತಲೆ ಆಡಿಸಿದ ಅಪೇಕ್ಷಾ ಸೀದಾ ತನ್ನ ರೂಮಿಗೆ ಹೋಗಿ ಒಡವೆ ಇಟ್ಟಿದ್ದ ಕಬೋರ್ಡ್ನ ತೆಗೆದು ನೋಡಿದ್ರೆ ಅಲ್ಲಿ ಒಡವೆಗಳೇ ಇರಲಿಲ್ಲ. ಗಾಬರಿಯಿಂದ ಮತ್ತೊಂದು ಸಲ ಅಲ್ಲೆಲ್ಲ ಹುಡ್ಕಾಡಿದ್ಲು ಅಪೇಕ್ಷಾ. ಅವಳು ಎಷ್ಟೇ ಹುಡ್ಕಾಡಿದ್ರೂ ಅಲ್ಲಿ ಒಡವೆಗಳು ಕಾಣಿಸ್ಲೇ ಇಲ್ಲ. ಗಾಬರಿಯಿಂದನೇ ಅವ್ರ ತಂದೆ ಬಳಿ ಬಂದ ಅಪೇಕ್ಷಾ, ಅಪ್ಪಾಜಿ, ನಾನು ಒಡವೆಗಳನ್ನ ಕಬೋರ್ಡಲ್ಲೇ ಇಟ್ಟಿದ್ದೆ, ಆದರೆ ಅವು ಕಾಣಿಸ್ತಾ ಇಲ್ಲ ಅಂತ ಹೇಳಿದ್ಲು. ಏನು ಹೇಳ್ತಿದ್ಯಾ ಪುಟ್ಟ ನೀನು?
ಅಲ್ಲೇ ಇಟ್ಟಿದ್ರೆ ಎಲ್ಲಿ ಹೋಗುತ್ತೆ, ಹೋಗು ಇನ್ನೊಂದು ಸಲ ಸರಿಯಾಗಿ ನೋಡು ಅಂತ ಹೇಳಿದ್ರು. ಅದಕ್ಕೆ ಅಪೇಕ್ಷಾ, ಇಲ್ಲ ಅಪ್ಪಾಜಿ, ನಾನು ಸರಿಯಾಗೇ ಹುಡುಕ್ತೆ, ಆದರೆ ಅಲ್ಲಿ ಎಲ್ಲೂ ಒಡವೆಗಳು ಇಲ್ಲ ಅಂತ ಹೇಳಿದ್ಲು. ಒಂದು ನಿಮಿಷ ಏನೋ ಯೋಚನೆ ಮಾಡಿದ ರಮಣ ಅವರು ಶೋಭಾ ಶೋಭಾ ಅಂತ ಜೋರಾಗಿ ಕೂಗಿದ್ರು. ರೂಮಲ್ಲಿ ಮಲಗಿದ್ದ ಶೋಭಾ ರಮಣ ಅವರು ಕೂಗಿದ ಸದ್ದಿಗೆ ನಿಧಾನವಾಗಿ ಕಣ್ಣುಚ್ತಾ ರೂಮಿಂದ ಹೊರಗಡೆ ಬಂದ್ಲು. ರಮಣ ಅವರು ಅವಳ ಮುಖನ ನೋಡಿ, ಹೋಗು ಮೊದಲು ಅಪೇಕ್ಷಾ ಒಡವೆಗಳನ್ನ ತಗೋಬಾ ಅಂತ ಹೇಳಿದ್ರು. ಸರಿ ಮಾವ ಅಂತ ರೂಮ್ ಒಳಗಡೆ ಹೊರಟ್ಲು ಶೋಭಾ. ತಕ್ಷಣವೇ ಎಚ್ಚೆತ್ಕೊಂಡ ಶೋಭಾ, ಅಯ್ಯೋ ಯಾವ ಒಡವೆಗಳು ಮಾವ? ಅಪೇಕ್ಷಾ ಒಡವೆ ಬಗ್ಗೆ ನನಗೇನು ಗೊತ್ತು? ಅವತ್ತು ನಾನು ಎಲ್ಲ ನೋಡಿ ಮುಗಿಸಿದ್ಮೇಲೆ ಅವಳೇ ತಗೊಂಡು ಹೋಗಿ ಅವಳ ಕಬೋರ್ಡಲ್ಲಿ ಇಟ್ಕೊಂಡ್ಲು. ನೀವು ಅವಳನ್ನ ಕೇಳೋದು ಬಿಟ್ಟು ನನ್ನನ್ನು ಕೇಳಿದ್ರೆ ನಾನು ಎಲ್ಲಿಂದ ತಂದ್ಕೊಡ್ಲಿ ಅಂತ ಹೇಳಿದ್ಲು ಶೋಭಾ. ಅದರಿಂದ ಕೋಪಗೊಂಡ ರಮಣ ಅವರು, ನೋಡಮ್ಮ ಶೋಭಾ, ಒಡವೆಗಳು ನಿನ್ನ ಹತ್ರನೇ ಇದೆ ಅಂತ ನನಗೆ ಚೆನ್ನಾಗಿ ಗೊತ್ತು. ನೀನೇ ಮರ್ಯಾದೆಯಿಂದ ತಂದುಕೊಟ್ರೆ ಅದು ನಿನಗೆ ನಮಗೆ ಎಲ್ರಿಗೂ ಒಳ್ಳೆಯದು. ಒಂದು ವೇಳೆ ನೀನು ನನಗೆ ಗೊತ್ತಿಲ್ಲ, ನಾನು ತಂದು ಕೊಡಲ್ಲ ಅಂದರೆ ನಾನು ಪೊಲೀಸವ್ರನ್ನ ಕರೆಸ್ಬೇಕಾಗತ್ತೆ ಅಂತ ಹೇಳಿದ್ರು. ಪೊಲೀಸ್ ಅಂದ ತಕ್ಷಣ ಗಾಬರಿಯಾದ ಶೋಭಾ, ಅಯ್ಯೋ ಮಾವ, ನಾನು ಸುಮ್ಮನೆ ತಮಾಷೆ ಮಾಡಿದೆ, ಇಷ್ಟಕ್ಕೆಲ್ಲ ಯಾರಾದರೂ ಪೊಲೀಸ್ನ ಕರೆಸ್ತಾರಾ? ಅಪೇಕ್ಷಾ ಇನ್ನೂ ಚಿಕ್ಕ ಹುಡುಗಿ, ಅವಳಿಗೆ ಒಡವೆಗಳನ್ನ ಜೋಪಾನವಾಗಿ ಇಟ್ಕೊಳ್ಳೋಕೆ ಹೇಗೆ ಬರುತ್ತೆ? ಅದಕ್ಕೆ ನಾನು ಒಡವೆಗಳನ್ನ ತಂದು ನನ್ನ ಕಬೋರ್ಡಲ್ಲಿ ಜೋಪಾನವಾಗಿ ಇಟ್ಟಿದ್ದೀನಿ ಅಂತ ತಗೊಂಡು ಬಂದು ರಮಣ ಅವ್ರ ಕೈಗೆ ಕೊಟ್ಲು. ರಮಣ ಅವರು ಒಡವೆ ಬಾಕ್ಸ್ನ ಓಪನ್ ಮಾಡಿ ಎಲ್ಲ ಸರಿಯಾಗಿದೆಯಾ ಅಂತ ನೋಡಿ ರಾಹುಲ್ ಕೈಗೆ ಕೊಟ್ಟರು. ಇದನ್ನೆಲ್ಲ ನೋಡ್ತಾ ಇದ್ದ ರಾಹುಲ್ ಒಳ್ಳೆ ಹುಚ್ಚರು ಸವಾಸ ಅಂತ ಮನಸ್ಸಲ್ಲೇ ಅಂದ್ಕೊಂಡು ಒಡವೆಗಳನ್ನ ಕೈಗೆ ಇಸ್ಕೊಂಡು ತಾನಿನ್ನ ಹೋಗಿ ಬರೋದಾಗಿ ತಿಳಿಸಿ ಅಲ್ಲಿಂದ ಹೊರಟ. ಅವನು ಹೋಗೋದನ್ನೇ ನೋಡಿಕೊಂಡು ನಿಂತಿದ್ದ ಶೋಭಾನ ಕಂಡ ರಮಣ ಅವರು, ನೋಡು ಶೋಭಾ, ನಿನ್ನಿಂದ ನನ್ನ ಮಗಳು ಮದುವೆಗೆ ಏನಾದರೂ ತೊಂದರೆ ಆದರೆ ನಾನು ಮಾತ್ರ ಖಂಡಿತ ಸುಮ್ಮನೆ ಬಿಡೋದಿಲ್ಲ ನಿನ್ನ ಅಂತ ಜೋರಾಗಿ ಹೇಳಿದ್ರು. ಅವ್ರ ಮಾತನ್ನ ಕೇಳ್ಕೊಂಡ ಶೋಭಾ, ಆಗ್ಲೋ ಈಗಲೋ ನೆಗೆದು ಬಿದ್ದು ಸಾಯೋ ಹಂಗಿದ್ದಾನೆ ಈ ಮುದ್ಕ, ಇವನು ನನ್ನ ಸುಮ್ಮನೆ ಬಿಡೋದಿಲ್ವಂತೆ, ನನಗೂ ಒಂದು ಟೈಮ್ ಬರಲಿ, ಇವ್ರಿಗೆಲ್ಲ ಸರಿಯಾಗಿ ಮಾಡ್ತೀನಿ ಅಂತ ಮುಖ ತಿರುಗಿಸ್ಕೊಂಡು ರೂಮ್ ಒಳಗಡೆ ಹೋದ್ಲು.
ಇತ್ತ ರಮಣ ಅವರು ನಿಧಾನವಾಗಿ ಎದ್ದು ಅಪೇಕ್ಷಾ ಹತ್ರ, ನನಗೆ ತುಂಬ ಬೇಕಾಗಿರೋ ಕೆಲವ್ರಿಗೆ ಮದುವೆ ಕಾರ್ಡ್ ಕೊಡೋದು ಇದೆ ಪುಟ್ಟ, ನಾನು ಹೋಗಿ ಕೊಟ್ಟು ಬರ್ತೀನಿ ಅಂತ ಹೇಳಿದ್ರು. ಅದಕ್ಕೆ ಅಪೇಕ್ಷಾ ಸರಿ ಅಪ್ಪಾಜಿ ಅಂತ ಹೇಳಿದ್ಲು. ರಮಣ ಅವರು ಹೋದ್ಮೇಲೆ ಅಪೇಕ್ಷಾ ರಾಹುಲ್ ತನ್ನ ಜೊತೆ ಆ ರೀತಿ ನಡ್ಕೊಂಡಿದ್ದು ನೆನೆಸ್ಕೊಂಡು ಅದ್ರ ಬಗ್ಗೆನೇ ಯೋಚನೆ ಮಾಡಿಕೊಂಡು ನಿಂತಿದ್ಲು. ಇತ್ತ ರಮಣ ಅವರು ಅವ್ರಿಗೆ ಬೇಕಾಗಿದ್ದವ್ರಿಗೆಲ್ಲ ಮದುವೆ ಕಾರ್ಡ್ ಕೊಟ್ಟು ಬರೋವಾಗ ಅಕಸ್ಮಾತಾಗಿ ರಮಣ ಅವರ ಕಣ್ಣು ಸಿದ್ಧಾರ್ಥ್ ಮೇಲೆ ಬಿತ್ತು. ದೂರದಿಂದನೇ ಸಿದ್ಧಾರ್ಥ್ ಅಂತ ಕೂಗಿದ್ರು. ಯಾರೋ ತನ್ನನ್ನು ಕೂಗ್ತಾ ಇರೋ ಹಾಗೆ ಅನಿಸಿ ತಿರುಗಿ ನೋಡಿದ ಸಿದ್ಧಾರ್ಥ್ಗೆ ಅಪೇಕ್ಷಾ ತಂದೆ ರಮಣ ಅವರು ಸಿದ್ಧಾರ್ಥ್ನ ಕೂಗ್ತಾ ಇರೋದು ಕಾಣಿಸ್ತು. ಸೀದಾ ಸಿದ್ಧಾರ್ಥ್ ಅವನ ಕಾರ್ನ ಅಲ್ಲೇ ನಿಲ್ಲಿಸಿ ರೋಡ್ ಕ್ರಾಸ್ ಮಾಡಿಕೊಂಡು ರಮಣ ಅವರು ನಿಂತಿದ್ದ ಜಾಗಕ್ಕೆ ಬಂದ. ಅಂಕಲ್ ಹೇಗಿದ್ದೀರಾ? ಕಾಲು ನೋವು ಈಗ ಪರವಾಗಿಲ್ವಾ? ಇವಾಗ ಹುಷಾರಾಗಿದ್ದೀರಾ ತಾನೇ ಅಂತ ಕೇಳ್ದ. ಅದಕ್ಕೆ ರಮಣ ಅವರು, ಹ್ಞೂ ಕಣಪ್ಪ, ಈಗ ಪರವಾಗಿಲ್ಲ, ನಿಧಾನವಾಗಿ ಓಡಾಡ್ಬೋದು, ಏನು ತೊಂದರೆ ಇಲ್ಲ, ನೀನು ಹೇಗಿದೀಯಾ ಅಂತ ಕೇಳಿದ್ರು. ಅದಕ್ಕೆ ಸಿದ್ಧಾರ್ಥ್, ನಾನು ಕೂಡ ಚೆನ್ನಾಗಿದ್ದೀನಿ ಅಂಕಲ್, ಮತ್ತು ಅಪೇಕ್ಷಾ ಹೇಗಿದ್ದಾಳೆ ಅಂತ ಕೇಳ್ದ. ಅದಕ್ಕೆ ರಮಣ ಅವರು, ಅವಳು ಕೂಡ ಚೆನ್ನಾಗಿದ್ದಾಳೆ ಕಣಪ್ಪ ಅಂತ ತಮ್ಮ ಬ್ಯಾಗಲ್ಲಿದ್ದ ಒಂದು ಇನ್ವಿಟೇಷನ್ ಕಾರ್ಡ್ನ ತೆಗೆದು ಸಿದ್ಧಾರ್ಥ್ ಕೈಗೆ ಕೊಟ್ಟರು. ಇದೇನಿದು ಅಂಕಲ್ ಕಾರ್ಡ್ ಅಂತ ಸಿದ್ಧಾರ್ಥ್ ಕೈಗೆ ಇಸ್ಕೊಂಡ. ನಮ್ಮ ಅಪೇಕ್ಷಾದು ಮದುವೆ ಕಣಪ್ಪ, ಅವಳ ಮದುವೆಗೆ ನೀನು ಖಂಡಿತ ತಪ್ಪದೆ ಬರಬೇಕು ಅಂತ ಹೇಳಿದರು. ರಮಣ ಅವ್ರ ಮಾತನ್ನು ಕೇಳಿದ ಸಿದ್ಧಾರ್ಥ್ ಆ ಕಾರ್ಡ್ನ ನಿಧಾನವಾಗಿ ಓಪನ್ ಮಾಡಿ ನೋಡ್ದ.
ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯನ ದಯವಿಟ್ಟು ಕಮೆಂಟ್ ಮಾಡಿ ನನಗೆ ತಿಳಿಸಿ. ಹಾಗೆ ಈ ಕತೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ.